ಜಿಲ್ಲಾ ಕುರುಬ ಸಂಘದ ಕಾರ್ಯಕಾರಿ ಮಂಡಳಿಗೆ ಸಹಕಾರಿ ಸಂಘಗಳ ನಿಯಮದಂತೆ ಚುನಾವಣೆ ನಡೆಸುವವರೆಗೂ ಹಾಲಿ ಮಂಡಳಿಯ ವಿರುದ್ಧ ನಿರಂತರ ಹೋರಾಟ ಮಾಡಲಾಗುವುದು ಎಂದು ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಎನ್ ದೊಡ್ಡಯ್ಯರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಅವರು, ಹಾಲಿ ಅಧ್ಯಕ್ಷ ಎಂ ಎಲ್ ಸುರೇಶ್ ಅವರನ್ನು ಮಳವಳ್ಳಿಯಿಂದ ನಿರ್ದೇಶಕರಾಗಿ ಆಯ್ಕೆಯಾಗುವಂತೆ ನಾನು ಮಾಡಿದ್ದೆ. ಜೊತೆಗೆ ಮುಖ್ಯಮಂತ್ರಿಗಳ ಸಲಹೆ ಮೇರೆಗೆ ಎರಡೂವರೆ ವರ್ಷಗಳ ಬಳಿಕ ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟುಕೊಡುವಂತೆ ಮಾತು ಕೊಟ್ಟಿದ್ದ ಸುರೇಶ್ ತಮ್ಮ ವಾಗ್ದಾನ ತಪ್ಪಿದ್ದು, ಇದೀಗ ವಿದ್ಯಾರ್ಥಿ ನಿಲಯ ಪೂರ್ಣಗೊಳ್ಳುವವರೆಗೂ ಮುಂದುವರಿಯುವ ಇಚ್ಛೆಯನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದು ಸಂಘದ ಬೈಲಕ್ಕೆ ವಿರೋಧವಾಗಿದ್ದು, ತಕ್ಷಣ ಅವರು ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಮುಖಂಡರಾದ ಬಿದರಕೆರೆ ಮಂಜೇಗೌಡ, ಎಸ್ ಎಲ್ ಶಂಕರ್, ಭಾಸ್ಕರ್, ವಿನಯಕುಮಾರ್, ಭರತೇಶ್, ರಮೇಶ್ ಅಪ್ಪುಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವರ್ಷಕ್ಕೆ ನಿಗದಿಯಾದಂಥ ಒಂದು ಅವಧಿ, ಅವಧಿ ಒಳಗೆ ಚುನಾವಣೆ ನಡೆಸಬೇಕು ಪ್ರಜಾಪ್ರಭುತ್ವದ ಲಕ್ಷಣ. ಈಗ ಅವರು ಬಂದರು, ಬಂದಾಗ ಸಿದ್ದರಾಮಯ್ಯನವ್ರು ನಮ್ಮನ್ನ ಕರೆಸಿದ್ರು, ನಾವೆಲ್ಲ ಇಡೀ ನಮ್ಮ ಜನಾಂಗನ ಬೆಂಗಳೂರು ಕರೆಸಿದ್ರು. ನಾವೆಲ್ಲ ಹೋದಲ್ಲಿ ಹೋದಾಗ ಏನಾಯಿತು ತೀರ್ಮಾನ, ಗೋ ದೊಡ್ಡಯ್ಯ ಇದುವರೆಗೂ ಸಂಘಟನೆ ಮಾಡ್ಕೊಂಡು ಬಂದಿದ್ದೆ, ಒಳ್ಳೆ ಸಂಘಟನೆಗಾರ ನೀನು, ಇದು ಈ ದೇಶದಲ್ಲಿ ಈಗ ಕಿತ್ತಾಡೋದು ಬೇಡ, ಎಲ್ಲ ಒಗ್ಗಟ್ಟಾಗಿ ಹೋಗಿ ಚುನಾವಣೆ ಬೇಡ ಕಣ, ಅವಿರೋಧವಾಗಿ ಆಯ್ಕೆ ಮಾಡಿರಿ ಅಂತ ಹೇಳಿದ್ರು. ಅವಿರೋಧವಾಗಿ ಆಯ್ಕೆಗೆ ಪ್ರಯತ್ನ ಪಟ್ಟು ನಾವು ಕೆಲವು ಕಡೆ ಎಲ್ಲ ಆಯಿತು, ಎಲ್ಲ ಕೆಲವು ಕಡೆ ಮತ್ತು ಚುನಾವಣೆ ಆಯಿತು. ಈಗ ಇದೇ ಇದೇ ಸುರೇಶ ಬಂದರು ನನ್ನ ಹತ್ರ, ಹಿಂಗೆ ಹಿಂಗೆ ಕಣ, ನಾನು ಬಂದಿದ್ದೀನಿ ಹೊಸದಾಗಿ ಏನೋ ಸೇವೆ ಮಾಡಬೇಕು ಅಂತ, ಅವಿರೋಧವಾಗಿ ಆಯ್ಕೆ ಆಗಬೇಕು, ನಿಮ್ಮ ಸಹಕಾರ ಬೇಕು ಅಂತ. ನಾನು ಹೋಗಿ ನನ್ನ ನನ್ನದೇ ಆದ ಜನ ಕರ್ಕೊಂಡೋಗಿ ಮಳವಳ್ಳಿಯಲ್ಲಿ ವಾಪಸ್ ತೆಗೆಸ್ದೆ. ಅವನಿಂದ ಅವಿರೋಧ ಆಯ್ಕೆ ಆಗಬೇಕು ನಾನು ಕಾರಣ. ಎಲ್ಲಿ ಬೇಕಾದ್ರೂ ಹೇಳ್ತೀನಿ ಸರ್, ರಾತ್ರಿ ಹನ್ನೆರಡು ಗಂಟೆಲಿ ಮಲಗಿದ್ದನ್ನು ಕರ್ಕೊಂಡೋಗಿ ಒಂದು ಇಬ್ಬರು ವಾಪಸ್ ತೆಗೆಸ್ದೆ. ನಮ್ಮ ಭೀಮಳ್ಳಿ ರಾಮಚಂದ್ರ ಮಾಜಿ, ಅಲ್ಲ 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 ಮನೇಲಿದ್ದೆ ಸರ್, ಅಲ್ಲಿ ಮನೆಗೆ ಬಂದರು, ಬಂದು ಕರ್ಕೊಂಡೋಗಿ, ಇದು ನಿಮ್ಗೆ ಗೊತ್ತು ವಿಚಾರ, ನಾವು ನಾವು ಸಂಘಟನೆಯಲ್ಲಿ ಬಂದರು, ನೀವು ನಾವೆಲ್ಲ ಜೊತೆಲಿ ಬಂದವರು, ಆ ದೇಶನೇ ನಾನು ಹೇಳ್ತಾ ಇರೋದು. ಈಗ ಆದಾಗ ಹೋಗಿ ಭೀಮಳ್ಳಿ ರಾಮಚಂದ್ರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಲ್ಲ, ಅವರು ತಮ್ಮನ್ನು ವಾಪಸ್ ತೆಗೆಸಲಾಗಿ ಇದು ಅವಿರೋಧ ಆಯ್ಕೆ ಆಯಿತು. ಆಯ್ಕೆ ಆದಮೇಲೆ ಪ್ರಗ ಇದು ಪದಾಧಿಕಾರಿ ಆಯ್ಕೆ ವಿಚಾರದಲ್ಲಿ ಸಿದ್ದರಾಮಯ್ಯವ್ರು ಕರೆಸಿದ್ರು. ಏನಂತ ತೀರ್ಮಾನ ಮಾಡಿದ್ರು, ಒಗ್ಗಟ್ಟು ಹೋಗಿ ಚುನಾವಣೆ ಬೇಡ ಅಂದರು. ಅದರಂತೆ ನಾವು ಯಾರೂ ಅರ್ಜಿ ಹಾಕಲಿಲ್ಲ ಸರ್, ಯಾರು ನಮ್ಮ ಕಡೆಯವರು ಹಾಕಲಿಲ್ಲ, ಅವರು ಹಾಕಲಿಲ್ಲ ಸರ್.
ರೆಸಾರ್ಟ್ ರಾಜಕಾರಣ ಶುರು ಮಾಡಿದ್ದೆ ಇವರು ಅಂತ ಹೇಳೋದು.
ಹಾಂ,
ರೆಸಾರ್ಟ್ ರಾಜಕಾರಣ ಶುರು ಮಾಡಿದ್ದೆ.
ಆಮೇಲೆ ಅದು ಅದು ಅಲ್ಲಿಗೆ ಬರ್ತದೆ, ಅದಕ್ಕೆ ಅಲ್ಲಿಗೆ ಬರ್ತದೆ ಸರ್, ನಿಮ್ಮ ಹತ್ರಕ್ಕೆ ಬರ್ತದೆ ಆ ವಿಚಾರ. ಸಿದ್ದರಾಮಯ್ಯವ್ರು ಹೇಳೋದ್ಮೇಲೆ ಇವರು ನಾವು ಅವಿರೋಧ ಆಯ್ಕೆ ಅಲ್ಲಿ ಆದ್ಮೇಲೆ ಸುಮ್ಮನೆ ಊಟ ನಾವು ಸ ದೊಡ್ಡವ್ರು ಹೇಳೋದ್ಮೇಲೆ ಸಿದ್ದರಾಮಯ್ಯನವರು ನಮಗೆ ಒಂದು ನಮಗೆ ಕಳಸ ಇದ್ದಂಗೆ ಸಮಾಜಕ್ಕೆ. ಇವತ್ತೇನಾಗದೆ ಅವರ ಆಡಳಿತನ ಇಡೀ ಜನ ಒಪ್ಪವ್ರೆ, ನಮಗೆ ಲೀಡ್ರ್ ಅವರೇ, ಅವ್ರು ಮಾತ್ರ ನಾವು ಬೆಲೆ ಕೊಡೋದಾದ ನಾವು ಆ ದೇಶದಿಂದ ಆಯಿತು ಅಂದ್ಬಿಟ್ಟು ನಾವು ಅಪ್ಲಿಕೇಶನ್ ಹಾಕಿಲ್ಲ ಸರ್ ಪದಾಧಿಕಾರಿಗಳದ್ದು. ಆದರೂ ಇವರು ರೆಸಾರ್ಟ್ ಕರ್ಕೋದ್ರು, ಮಾಡ್ಕೊಂಬಂದರು ಮಾಡ್ಕೊಂಬಂದರು ಯಾರು ಅರ್ಜಿನೇ ಹಾಕಿಲ್ವಲ್ಲ, ಅವಿರೋಧವಾಗಿ ಇವರು ಪದಾಧಿಕಾರಿ ಹಾಕಿ. ಅವತ್ತೇನಂದರು ಶಿವಣ್ಣನ ಮಧ್ಯಸ್ಥಿಕೆ ದರ್ಪ ಶಿವಣ್ಣಗೆ, ನೋಡಪ್ಪ ಎರಡೂವರೆ ವರ್ಷ ನೀವು ಆಮೇಲೆ ಇನ್ನೊಬ್ರಿಗೆ ಅವಕಾಶ ಕೊಡಬೇಕು ಅಂತ ಇದಾಗಿತ್ತು, ವಾಗ್ದಾನ ಆಗಿತ್ತು. ಅದನ್ನು ಇವರೇ ಧಿಕ್ಕರಿಸಿ ಮುಂದುವರೆದ್ರು ಇಲ್ಲಿವರೆಗೂ. ನಾಲ್ಕು ಮುಖ ಯಾರು ನೀವಲ್ಲಿ ನಿಮ್ಮಲ್ಲೇ ಮಾಡ್ಕೊಳ್ಳಿ, ಪದಾಧಿಕಾರಿಗಳನ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದು. ಆಮೇಲೆ ಇನ್ನು ದೊಡ್ಡಯ್ಯನ ಗುಂಪಿನವ್ರಿಗೂ ಅವಕಾಶ ಕೊಡಿ ಅಂತಲೇ ಸಾಹೇಬ್ರು ಹೇಳಿದ್ರು. ಸಾಹೇಬ್ರು ನಾನು ಹೋದಾಗ ಏನು ನಿನ್ನ ಗುಂಪಿನವ್ರಿಗೆ ಎಷ್ಟು ಜನ ಕೊಟ್ಟರು ಅಂತ ಕೇಳಿದ್ರು. ಒಬ್ರಿಗೂ ಕೊಡಲಿಲ್ಲ ಸರ್, ಎಲ್ಲ ಅವರವರೇ ಮಾಡ್ಕೊಂಡ್ರು ಅಂತ. ಇರಲಿ ಬಿಡು, ಇನ್ನು ಎರಡು ವರ್ಷ ಇರಲಿ, ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ ಅಂದರು. ಇವರು ವಾಗ್ದಾನ ತಪ್ಪಿದ್ರು. ಎರಡು ಎರಡು ವರ್ಷ ಬೇರೆಯವ್ರಿಗೆ ಕೊಡಬೇಕಾಯ್ತು ಅವಕಾಶ, ಕೊಡಲೇ ಇಲ್ಲ, ಬಂದರು ಇರಲಿ. ಈಗೇನೋ ನಾಲ್ಕು ಮುಕ್ಕಾಲು ವರ್ಷ ಇವರೇ ಇದ್ದರು. ಈಗ ಜನರಲ್ ಬಾಡಿನಲ್ಲಿ ಈ ಸಬ್ಜೆಕ್ಟ್ ತಂದರು, ಮುಂದುವರ್ಷಕ್ಕೆ ಅವಕಾಶ ಕೊಡಿ ಅಂತ ಜನರಲ್ ಬಾಡಿಲಿ ಇವ್ರದ್ದು ಯಾವ್ದು ಗುಂಪು ಕಟ್ಕೊಂಡು ಜೈ ಅನ್ಸ್ಕೊಂಡು ರೆಸಲ್ಯೂಷನ್ ಪಾಸ್ ಮಾಡ್ಕೊಬಿಡೋಣ ಅಂತ ಇವ್ರ ಐಡಿಯಾ ಇತ್ತು. ಜನ ರೊಚ್ಚಿದ್ರು ಇವ್ರಿಗೆ, ಇವ್ರನ್ನ ಆಡಳಿತನ ಯಾರೂ ಒಪ್ಪಿಲ್ಲ, ಇವ್ರ ನಂಬಿಕೆ ನಂಬಿಕೆಗೆ ಅರ್ಹರು ಅಲ್ಲ, ಮುಂದುವರೆಗೆ ಇವ್ರಿಗೆ ಅವಕಾಶ ಇಲ್ಲ, ಜನ ಯಾವಾಗ ಉತ್ತರ ಕೊಡ್ದೇನೆ ಹೊರಗಡೆ ಉಂಟೋದು. ಇದಕ್ಕೆ ಏನವ್ರ ಭಯ ಏನು ಅಂತಂದರೆ, ಈ ಸರ್ ರೊಚ್ಚಿದ್ದಾರ ಜನ ಅಂತ ಪೊಲೀಸ್ ಕಸ್ಟಡಿಲಿ ಅವರು ಇದು ಜನರ ಬಾಡಿ ಮಾಡೋದು. ಇತಿಹಾಸದಲ್ಲಿ ನಾವು ಪೊಲೀಸ್ ರಕ್ಷಣೆಯಲ್ಲಿ ಯಾವತ್ತೂ ಮಾಡಿರಲಿಲ್ಲ ಸರ್. ಆಮೇಲೆ ನಾವು ಸಂಘಟನೆ ಉಳಿಸ್ಕೊಂಬಂದಿದ್ವಿ, ಯಾವುದೇ ಥರದಲ್ಲೂ ಒಗ್ಗ ಎಲ್ಲ ಒಗ್ಗಟ್ಟಾಗಿ ಬಂದು ಇದುವರೆಗೂ ನಾವು ಚನ್ಮದೇನವರು, ನನ್ನ ಅಣ್ಣಯ್ಯನವರು ನಾವೆಲ್ಲ ಇದ್ದಾಗ ಯಾವುದೇ ಅವಿರೋಧವಾಗಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಇಡೀ ಇಡೀ ರಾಜ್ಯದಲ್ಲೇ ನಮ್ಮ ಮಂಡ್ಯ ಜಿಲ್ಲೆ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡ್ಕೊಂಡು ಬಂದಿದ್ದು. ಇವರು ಇವು ಈ ಚುನಾವಣೆ ನಡೀಬೇಕಾದ್ರೆ ಸುಮ್ಮನೆ ನಡೀತು ಒಂದು ಎರಡು ಕಡೆ ಅಷ್ಟೇ. ಇವ ಇವರೇನು ಚುನಾವಣೆ ನಡೆಸ್ತಾರೆ, ಚುನಾವಣೆ ನಡೆಸ್ತಾರೋ ನಾವು ನಾಗರಾಜು ಅದು ಹೊಸ ಆಡಳಿತ ಮಂಡಳಿ ಬಂದಾಗ ಆಗ. ಆಮೇಲೆ ಇಷ್ಟೆಲ್ಲ ಇದ್ದಾಗ ನಾವು ಜನರು ಇದು ಇದು ಯಾವುದು ಕನಕಭವನ ಆಗೋಗಿತ್ತು. ಆದಮೇಲೆ ಗೆಸ್ಟ್ ಹೌಸು ಮತ್ತು ದೇವಸ್ಥಾನ ಮುಕ್ಕಾಲು ಭಾಗ ಆಗಿತ್ತು, ಇನ್ನು ಕಾಲು ಭಾಗ ಮಾತ್ರ ಇದ್ದಿದ್ದು. ಕೊನೆಗೆ ಅವರೇ ಉದ್ಘಾಟನೆ ಮಾಡಿದ್ರು. ಮಾಡಾದಮೇಲೆ ಇಲ್ಲಿವರೆಗೂ ಪಾರದರ್ಶಕ ಇರಬೇಕು. ಸಮಾಜದಲ್ಲಿ ಸಮಾಜ ಸಂಘಟನೆ ಬೇರೆ, ರಾಜಕೀಯ ಸಂಘಟನೆ ಬೇರೆ, ವಿರುದ್ಧ ಐತೆ. ಪ್ರತಿ ವರ್ಷ ಜನರಲ್ ಬಾಡಿಲಿ ಉತ್ತರ ಕೊಡಬೇಕು. ಬರೀ ಕಾಲಹರಣ ಮಾಡಿದ್ರೆ ಯಾರು ಬೆಲೆ ಕೊಡೋದಿಲ್ಲ. ರಾಜಕೀಯದಲ್ಲಿ ನಾವು ನಡಿಬೋದು, ಇಲ್ಲಿ ಸಂಘಟನೆಯಲ್ಲಿ ನಡೀದಿಲ್ಲ, ಸಮಾಜ ಸಂಘಟನೆಯಲ್ಲಿ ಯಾವ
ಏನ್ ತೀರ್ಮಾನ ಕೊನೆಗೆ ಏನ್ ತೀರ್ಮಾನ ಆಯ್ತು ಸರ್?
ಈಗ ಅವರು ಎಂಟನೇ ಸ ಸಬ್ಜೆಕ್ಟ್ ಬತ್ತಲ್ಲ, ಆ ವಿಚಾರದಲ್ಲಿ ಜನ ರೊಚ್ಚಿದ್ರು, ಇವ್ರು ಉತ್ತರ ಕೊಡ್ದೇ ಹೊರಗಡೆ ಹೊಂಟೋದ್ರು ಪೊಲೀಸರು.
ಸರ್. ಈಗ
ಆಮೇಲೆ ಇನ್ನೊಂದು ಸರ್, ಇದನ್ನು ಇದು ಆಮೇಲೆ ಆಮೇಲೆ ಇನ್ನೊಂದು ಹೇಳ್ತೀನಿ
ಸಭೆ ಕಂಪ್ಲೀಟ್ ಆಗಿಲ್ಲ,
ಅಲ್ಲ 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 ಸಭೆ
ಸರ್,
ಸಭೆ ಕಂಪ್ಲೀಟ್ ಆಗಿಲ್ಲ.
ಪ್ರೆಸ್ ಮೀಟ್ ಮಾಡಾದ್ಮೇಲೆ ಸಿ ಎಂ ಏನೋ ಕರೆದವ್ರೆ ಅಂದ್ಬಿಟ್ಟು ಒಂದು ಟೀಮ್ ಹೋಯ್ತು.
ನಮ್ಮನ್ನು ಕರೆಸ್ತಾರೆ ಅವ್ರು ಸಿ ಎಮ್ ಸಿ ಎಮ್ ಏಕೇಕಿ ಸಾಹೇಬ್ರು ಯಾವುದೇ ಅಷ್ಟು ದುಡ್ಕೋಕೆ ಹೋಗಲ್ಲ. ಆಮೇಲೆ ಏನಾಯಿತು, ಏನು ಹೇಳಿದ್ರು, ಯಾರೋ ಏನೋ ಹೇಳಿಕೆ ಕೊಟ್ಬಿಟ್ಟು ಪತ್ರಿಕೆಯಲ್ಲಿ ಏನೇನೋ ಬಂದ್ಬಿಟ್ಟದೆ, ಇದು ನಡೆದೇ ಇಲ್ಲ, ನಾನು ಧೈರ್ಯವಂತ, ನಾನು ಯಾರಿಗೂ ಎದುರುದಿಲ್ಲ ದೇನ ಅಂತ ಹೇಳಿಕೆ ಕೊಟ್ಟಿರ್ತಾನೆ ಇಲ್ಲಿ, ಅದು ಹೇಳುತ್ತಾನೆ. ಈಗ ಪತ್ರಿಕೆಯವರು ಕಂಡದ್ದ ಬರೆದ್ರೆ ಅದು ಸುಳ್ಳಾದಕ್ಕೆ ಸಾಧ್ಯನಾ? ಯಾರು ಪತ್ರಿಕಾ ರಂಗದವ್ರನ್ನೇ ಇವನು ಅವಹೇಳನ ಮಾಡೋದಾದರೆ ಇನ್ನು ಯಾರು ಬಿಟ್ಟ ನೀನು?
ಅಲ್ಲ, ನೀವು ನೀವು ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ರು.
ಅಲ್ಲ
ನಾನು ಪ್ರತಿಭಟನೆ ಸ್ಥಳಕ್ಕೆ ನಾನು ಬಂದಿದ್ದೆ, ಮಾತಾಡ್ಸ್ಬಿಟ್ಟೆ ಹೋದೆ ನಾನು, ಪಲಾಯನ ಪಲಾಯನ ನಾನು ಮಾಡಿಲ್ಲ ಅಂತ
ಅಲ್ಲ ಸರ್, ಈಗ ಪತ್ರಿಕೆಯಲ್ಲಿ ಬಂದು ಪ ಪಲಾಯನ ಮಾಡಿದ್ದ ನೋಡ, ಕಣ್ಣಾರ ನೋಡ್ರೆ, ಟಿ ವಿಲಿ ನೋಡ್ರೆ, ಟಿ ವಿಲೆಲ್ಲ ಬಂದಿದೆ.
ಕೆಲವರು ಕೆಲವರು
ಪಲಾಯನ ಮಾಡ್ಕೊಂತ ಊಟದಲ್ಲಿ ಇದ್ದೆ ಅಂತ ಹೇಳ್ತಾ ಇರೋದು ಅವರು.
ಅಲ್ಲ ಸರ್, ಊಟ ಎದ್ದು ಊಟ ಕಾಲು ಎದ್ದುಂಟಂದ್ರೆ ಅದು ಒಳ್ಳೇದು ಲಕ್ಷಣ ಸದ್ದು.
ಊಟದ ಹೋಗ್ಬಿಟ್ಟು
ಮೀಟಿಂಗ್ ಮೀಟಿಂಗ್ ನಡೆಯುವಾಗ ಸರ್
ದೊಡ್ಡಯ್ಯನವ್ರೆ, ಅವರು ಹೊರಗಡೆ ಗಲಾಟೆ ಹೊರಗಡೆ ಗಲಾಟೆ ಮಾಡ್ತಾ ಇದ್ರು, ನಾನು ಒಳಗಡೆ ಬಾಗ್ಲ ಹಾಕೊಂಡು ಊಟ ಮಾಡ್ತಿದ್ದೆ ಅಂತ ಹೇಳಿದ್ರು.
ಪತ್ರಿಕೆಯವ್ರಿಗೆ ಸುಳ್ಳು ಸುದ್ದಿ ಹಬ್ಬಿಸ್ರು ಅಂತ ಅವ್ರು ಹೇಳ್ತಾ ಇರೋದು.
ಸರ್ ಮೀಟಿಂಗ್ ಮುಗಿಸ್ಬಿಟ್ಟಾರು ಹೋಗ್ತಾನೆ ಜನ. ಇವನೊಬ್ಬ ಊಟಕ್ಕೆ ಹೋದ್ರೆ ಜನರ ಅಲ್ಲ ಸರ್, ಜನರಲ್ ಬಾಡಿಲಿ ಇರೋ ಜನ ಹೊಸ್ಕೊಂಡಿರ್ಲಿ, ನಾನೊಬ್ಬ ಊಟಕ್ಕೆ ಹಾಂ
ನಾನು ಅದನ್ನೇ ಕೇಳಿದೆ ಅವ್ರನ್ನ, ಹೊರಗಡೆ ಗಲಾಟೆ ಮಾಡ್ತಾ ಇದ್ರು, ನಾನು ಅಲ್ಲಿ ಬಾಗ್ಲ ಹಾಕೊಂಡು ಊಟ
ಸರ್ ಹಾಂ
ಊಟ ಮಾಡ್ಕೊಂಡ್ ಬಂದೆ ಅಂತ ಹೇಳಿದ್ರು ಅವರು. ಊಟ ಮಾಡ್ಕೊಂಡು ಬಂದು ನಿಮ್ಮನ್ನ
ಊಟ ಮಾಡ್ಕೊಂಡು ಬಂದೆ
ಹಾಂ
ಮಾತಾಡ್ದೆ ಅಂದೆ.
ಬರೋದಕ್ಕೆ ಅಂತ ಅವ್ರು ಹೇಳಿದ್ದು ನಮ್ಗೆ ಗೊತ್ತಾ?
ಹಾಂ ಅಲ್ಲಲ್ಲ ಸರ್, ಈಗ ಪತ್ರಿಕೆಯಲ್ಲಿ ಬಂದಿದ್ದೆ ಸುಳ್ಳು ಸುಳ್ಳು ಬರೆದ್ಬಿಟ್ಟಾರೆ ಅಂದರೆ
ಊಟ
ಅವರು ಪತ್ರಿಕೆ ಅವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟವ್ರೆ ಹೇಳಿದ್ರು ಅಂತ ಅವ್ರು ಅವ್ರು ಹೇಳೋರು.
ಯಾ ಮಾಹಿತಿ ತಗೊಂಡು ಬರ್ದಿರೋ ನೀವು? ನೀವು ನೀವು ಮಾಯ ಬೇರೆಯವ್ರ ಮಾಹಿತಿ ತಗೊಂಡು ಬರ್ದಿರಾ? ಸತ್ಯನ ಬರೆಯೋದು ನೀವು ಹಂಗೆ ಹೇಳಿದ್ರೆ ಏನು ಅರ್ಥ ಇದೆ ಇದು?
ಸರ್, ಇದಕ್ಕೆ ಈಗ ಇನ್ನು ಎಷ್ಟು ತಿಂಗಳಿದೆ ಇದು ಅಧಿಕಾರಿ ಅವಧಿ ಇದು?
ಇವು ಆರು ಆರನೇ ತಾರೀಕು ಮಾರ್ಚ್ ಆರಕ್ಕೆ ಮುಕ್ತಾಯ.
ಮಾರ್ಚ್ ಆರಕ್ಕೆ.
ನಮಗೆ ಅವಧಿ ಸರಿಯಾಗಿ ಮೀಟಿಂಗ್ ಇದು ಚುನಾವಣೆ ನಡೀಬೇಕು. ಅವನೇ ಗೆದ್ದು ಬರಲಿ ಸರ್. ಜ
ಈಗ ಏನಾಯ್ತು ಹೇಳಿ ಸರ್? ಸಿ ಎಂ ಹತ್ರ ಹೋಗಿದ್ದು ಇವ್ರನ್ನ ಕರ್ದಿದ್ರಂತಲ್ಲ,
ಸಿ ಎಮ್ ಇನ್ನೂ ಕರೆಸಿಲ್ಲ, ಕರೆಸ್ತಾರೆ. ಅವು ಇವ್ರು ಓದಿದ್ದು ನಾನು ನನಗೆ ಇಡೀ ಜಿಲ್ಲೆಯಲ್ಲಿ ನನಗೆ ಮುಂದುವರಿ ಅಂತ ಹೇಳ್ತವ್ರೆ, ಇಡೀ ಜನನೇ ನಮ್ಮ ಮುಂದುವರಿ ಅಂತ ಹೇಳ್ತವ್ರೆ ಅಂತ ಹೋಗಿ ಅಲ್ಲಿ ಕೇಳ್ಕೊಂಡ್ರು.
ಸಿ ಎಂ ಕರ್ದಿಲ್ಲ,
ಇದು ಬೈರತಿ ಸುರೇಶ್ ಅವ್ರ ವಿಚಾರ ಗೊತ್ತಾಯಿತು. ಅವರು ಅಲ್ಲಿ ಅವ್ರಿಗೆ ಏನು ಮೋಕ್ಷ ಮಾಡಬೇಕು, ಅವ್ರಿಗೆ ಚೀಮಾರಿ ಹಾಕ್ಬೇಕು, ಅವ್ರು ಕಳ್ಸವ್ರೆ. ಈಗ ನಮ್ಮನ್ನು ಕರೆಸ್ತಾರೆ ಸಾಹೇಬ್ರ ಅಷ್ಟು ದುಡ್ಡು.
ಚೀಮಾರಿ ಕಳ್ಸವ್ರ ಬೈರತಿ ಸುರೇಶ್ ಚೀಮಾರಿ
ಹಾಂ,
ಅವ್ರಿಗೆ ಚೀಮಾರಿ ಯಾಕೆ ಕಳ್ಸವ್ರ?
ಕಳ್ಸವ್ರ.
ಚೀಮಾರಿ ಕಳ್ಸಾರೆ, ಬದ್ದು ಅದು ಬಂದಿದೆ, ನ್ಯೂಸಲ್ಲೆಲ್ಲ ಬಂದಿದೆ. ಈಗ ಇಲ್ಲಿ ಸಿ ಎಮ್ ಮನೇಲಿ ಆವರಣದಲ್ಲೇ ಏ ನಡೀರಿ ಅಂತ ರಾಮಚಂದ್ರಪ್ಪನವರು ನಮ್ಮ ಕನಕ ಭವನ ಕಟ್ಟಿದ್ದು, ಅವರು ಭಾರಿ ಶ್ರಮ ಇದೆ. ಅವ್ರನ್ನ ಮಂಡ್ಯ ಜಿಲ್ಲೆ ವಿಚಾರದಲ್ಲಿ ಆಕ್ಷೇಪ ಮಾಡ್ತಾರೆ ಸರ್, ಅದು ನಿಲ್ಲಿಸಿ ಅಂತ ಯಾವನು ಅಂದಾಗ, ಆಮೇಲೆ ಇವನು ವಿಚಾರ, ಇವನು ಕಾಂಗ್ರೆಸ್ಸು ಪಕ್ಷಕ್ಕಾಗಿ ದುಡ್ದವನೆ, ಇವನ್ನ ದಳದವನು ತಗೊಂಡು ಇವರು ಸೊ ಇವರು ನಮ್ಮ ರವಿಯವರು ಮೂಡ ಮೆಂಬರ್ ಮಾಡ್ತಾರೆ ಅಂತಂದ್ರೆ, ಆಗ ಅವರು ಮೂಡ ಮೆಂಬರ್ಗೆ ನಮ್ಮ ಅವರು ಬೈರತಿ ಸುರೇಶರ ಕಾರಣ. ಹಾಗಂದಾಗ ಸತ್ಯ ಸುಳ್ಳು ಹೇಳಿದಾಗ ಅವರು ಇವ್ರಿಗೆ ಚೀಮಾರಿ ಕಳ್ಸೋರೆ, ಬಾಯಿ ಬಂದು ಬೈದವ್ರು. ಒಂದು ಎರಡನೇದು, ಇವರು ಸಂಘ ಸಂಘಟನೆ ಇರೋದು ಯಾರಿಗಾರು ಅವಕಾಶ ಕೊಡಬೇಕು, ಇಲ್ಲ ತಾವೇ ಆಗಬೇಕು. ತಾವು ಪ್ರಯತ್ನ ಪಟ್ಟರು ಎರಡು ಸಾವಿರದ ಹದಿಮೂರರಲ್ಲಿ ನಾನೇ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆಯ್ತೀನಿ ಅಂತ, ಅಲ್ಲಿ ನಿಡ್ಗಟ್ಟದಿಂದ ಮೆರವಣಿಗೆ ಮಾಡ್ಕೊಬರೋಣ ಅಂತ ಆಸೆ ಪಟ್ಟಿದ್ದು ನಾವೆಲ್ಲ, ಅದಾಗಲಿಲ್ಲ. ಈಗಲೂ ಆಯ್ತೀನಿ ಅಂದರು, ಅದು ಆಗಲಿಲ್ಲ. ಈಗ ನಮ್ಮ ಇವರು ದಡ್ಪುರದ ಚಿಕ್ಲಿಂಗೆ ಅವನು ಒಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಆದರೆ ಸರ್ ಹೋಗಿ ಅವ್ನು ಮಾಡಿಬಿಟ್ಟಿದ್ರಲ್ಲ ಸರ್, ಅವನು ಆಪ್ರೇಷನ್ ಆಗದೆ ಎದ್ದೇಳ್ನಾರ ತಿರ್ಗಾಡ್ನಾರ ಅಂತ ಅಂದ್ಬಿಟ್ಟಾರ ಸಾಹೇಬ್ರು. ಸಾಹೇಬ್ರ ಹತ್ರ ಹೋಗಿ ಅವನು ಅಧ್ಯಕ್ಷ ಸ್ವೀಕಾರ ತಗೊಂಡೋಗಿ ಅಲ್ಲೋಗಿ ಸಾಹೇಬರು ವೆಸ್ಟ್ ಮಾಡೋಕೆ ಹೋದ್ನಾ, ಇದೇನೇ ಚೆನ್ನಾಗೇ ಇದ್ದು ನೋಡಿದ್ರೆ ಅಲ್ಲೇನು ಅಂದ್ರಲ್ಲಪ್ಪ ಬಂದು. ಈ ಥರ ಆದರೆ ಸಮಾಜ ಸಂಘಟನೆ ಅಂತಾರೆ, ಅವಕಾಶ ಸಿಕ್ಕಿದಾಗ ಹೋಗಿ ಬದಲಾವಣೆ ಮಾಡೋಕ್ಕಾಗದ ಸರ್, ತಾವಾರು ಮಾಡಬೇಕು.
ಸರಿ, ಅಧ್ಯಕ್ಷ ಸ್ಥಾನಕ್ಕೆ ರೆಸಾರ್ಟ್ ರಾಜಕಾರಣ ವಿಚಾರವಾಗಿ ಏನು ಹೇಳ್ತೀನಿ ಅಂದ್ರೆ,
ರೆಸಾರ್ಟ್ ರಾಜಕಾರಣನ ಅದೇ ಸಾಹೇಬ್ರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಮಾಡಿಸ್ಬೇಡ ದೊಡ್ಡ, ಅವಿರೋಧವಾಗಿ ಆಯ್ಕೆ ಆಯ್ತಾರೆ ಮಾಡು ಅಂತ ಹೇಳಿದ್ರು. ನಾವು ಅದಕ್ಕೆ ಭದ್ರ ಅದು ತಾನೆ. ಇವರು ತಮ್ಮ ಗುಂಪನ್ನೆಲ್ಲ ಕ ನಮ್ಮವ್ರನ್ನೂ ಕರ್ಕೊಂಡು ಎಲ್ಲರನ್ನ ಎಲ್ಲೆಲ್ಲೋ ಹೋದರು. ಆಮೇಲೆ ಬಂದು ಚುನಾವಣೆಗೆ ಬಂದರು.
ಎಷ್ಟು ಜನ ಕರ್ಕೊಂಡೋಗಿದ್ರು
ಯಾರು ಗೊತ್ತು ಸರ್, ಅವ್ರು ಕರ್ಕೊಂಡು ನಾವು ಯಾಕೆ ನೋಡೋಕೆ ಹೋಗೋಣ ಇವ್ರನ್ನ ಹೋಗಿ.
ಅಲ್ಲ, ನೀವು ಅವಿರೋಧವಾಗಿ ಆಯ್ಕೆ ಮಾಡ್ಕೊ ಬಂದ್ಬಿಟ್ಟವ್ರನ್ನ ಇದೇಂಗ್?
ಹ್ಞೂ ಹಂಗಲ್ಲ ಸರ್, ಇವರು ಇವ್ರು ಭದ್ರ ಇವ್ರು ಭದ್ರ ಮಾಡ್ಕೊಳ್ಳೋಕೆ ಸೀಟ್ಗೆ ಅಪ್ಲಿಕೇಶನ್ ಹಾಕ್ದಂಗೆ ಸಾಹೇಬ್ರು ಹೇಳಿದ್ಮೇಲೆ ಇವನು ಅಪ್ಲಿಕೇ ಹಾಕೋಕ್ಕಾಗದ ಆಗ್ತಿರಲಿಲ್ಲ, ಯಾರೂ ಆಗ್ತಿರಲಿಲ್ಲ.
ಅಪ್ಲಿಕೇಶನ್ ಹಾಕ್ದಂಗೆ ಯಾರು?
ಇವ್ರು ಹೋದರು ಮಾಡ್ಕೊಬಂದರು, ಕೊನೆಗೆ ಇಲ್ಲ ಯಾರೂ ಅಪ್ಲಿಕೇಶನ್ ಹಾಕಲಿಲ್ಲ ಬಿಡಿ, ಅವಿರೋಧವಾಗಿ ಆಯ್ಕೆ ಆಯಿತು ಪದಾಧಿಕಾರಿಗಳು. ಅದು ಏನು ಎರಡು ವರ್ಷದ ಬಟ್ಟಿಗೆ ಆಮೇಲೆ ಚೇಂಜ್ ಮಾಡ್ಕೊಳ್ಳಿ ಅಂತ ಅದು ನಡೀಲಿಲ್ಲ. ಇದು ಇದೇ ಏನು ವಚನ ಭ್ರಷ್ಟರು. ಹಾಂ ಸರ್, ಸಾಹೇಬ್ರು ಹೇಳಿದ್ದು ಅದು ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಸಾಹೇಬ್ರು ಹೇಳ ಸರ್, ಈಗ ಅವ್ರೇನು
ಇನ್ಕಂಪ್ಲೀಟ್ ಆಗಿದೆ ಸರ್, ಇನ್ಕಂಪ್ಲೀಟ್ ಆಗಿದೆ.
ಹಾಂ ಇನ್ಕಂಪ್ಲೀಟ್ ಆಗದೆ
ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿನೂ ನಿಮಗೆ ನಾವು ಸಬ್ಮಿಟ್
ಮುಗ್ದಿಲ್ಲ ಸಭೆ, ಇನ್ಕಂಪ್ಲೀಟ್.
ಇಲ್ಲಿ ನೋಡಿ.
ಮಾಡಿದ್ದೀವಿ ನಿಮ್ಮ ಪತ್ರಿಕಾ ಕಚೇರಿನಲ್ಲಿ.
ಹಾಂ, ಅವರು ಅವ್ರನ್ನೂ ಕರೆಸ್ತೀನಿ, ನಿಮ್ಮನ್ನೂ ಕರೆಸ್ತೀನಿ, ಇಲ್ಲೇ ತೀರ್ಮಾನ ಮಾಡೋಣ ಹೋಗ್ರಿ ಅಂತ ಹೇಳೋರು.
ಸರ್, ನಾಗರಾಜ್ ಅವರು ಮಾಜಿ ಅಧ್ಯಕ್ಷರು
ಮಾಜಿ ಅಧ್ಯಕ್ಷರು ಅಲ್ಲೇ ಅವ್ರು ಅವ್ರನ್ನ ಅಲ್ಲೇ ಇರ್ಸ್ಕೊಂಡಿದ್ರು ಅದೇ ಉದ್ದೇಶಕ್ಕೆ, ಬನ್ನಿ ಇರಿ, ಇದ್ರ ಬಗ್ಗೆ ವಿಷಯ ಏನಾದ ಏನು ನಡೀತು ಅಂತ ಹೇಳಿ ಅಂತ. ಅವರು ಇರೋ ವಿಚಾರ ಹೇಳೋರೆ.
ಅಲ್ಲ, ಈಗ ಈಗ ನಿಮ್ಮ ಯಾವ ಟೀಮಲ್ಲಿ ಇಲ್ವಲ್ಲ ಅಂತ.
ಟೀಮ್ ಅಲ್ಲಿ ಅಲ್ಲಿ ಇರ್ಸ್ಕೊಂಡವ್ರೆ ಸರ್ ಅವ್ರನ್ನ ಇದೇ ವಿಚಾರಕ್ಕೆ.
ಇಲ್ಲಿ
ಸೇಮ್ ಅಲ್ಲಿ ಬೆಂಗಳೂರಲ್ಲಿ ನೀವು ಇಲ್ಲೇ ಇಲ್ಲೇ ಇರಿ, ಅಲ್ಲಿ ಏನೇ ನಡೀತು ವಿದ್ಯಮಾನನ ನಮ್ಗೆ ತಿಳಿಸಿ ಅಂತ ಸಾಹೇಬ್ರೆಲ್ಲ ಇರ್ಸ್ಕೊಂಡವ್ರೆ. ಅದು ಅವರು ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ.
ಈಗ
ಅಂದ್ರೆ ಅವ್ರು ಯಾರ ಪರ ಮಾಡ್ತಾವ್ರೆ ಸರ್?
ಯಾರ ಪರನೂ ಇಲ್ಲ ಅಂದರೆ ಚುನಾವಣೆ ನಡೀಲಿ ಅನ್ನೋ ವಿಚಾರ ಅಷ್ಟೇ, ಇನ್ನೇನು.
ಸರ್, ಕಟ್ಟಡ ಎಷ್ಟು ಕಂಪ್ಲೀಟ್ ಆಗಿದೆ ಈಗ?
ಪರಪಕ್ಷ ಬರಬಾರ್ದಿರಲಿ, ಪರ ಹೆಂಗೆ ಭಯ ಮಾಡಿ ಏನು ಮಾಡೋರಲ್ಲಿ.
ಈ ಬಿಲ್ಡಿಂಗ್ ಎಷ್ಟಾಗಿದೆ ಕಂಪ್ಲೀಟ್?
ಈಗ ಐವತ್ತು ಲಕ್ಷ ಬಂದಿತ್ತು, ಅಲ್ಲಿಗೆ ಖರ್ಚಾಗೋಯ್ತು.
ಇನ್ನು ಇನ್ನು ನಡೀತಾ ಇದೆ.
ಬೇಸ್ಮಟ್ಟ ಫೌಂಡೇಶನ್ ಆಗಿದೆ.
ಬೇಸ್ ಆಗದೆ ಇನ್ನೂ ಕ್ಯಾ ಬೇಸ್ಮಟ್ಟ ಆಗೋದು ಅಷ್ಟೇ.
ಬೇಸ್ಮೆಂಟ್ ಆಗಿದೆ.
ಹಾಂ,
ಹಂಗೆ ಎಲ್ಲಿ ಒಂದು ವರ್ಷದವರೆಗೂ ಆಗೋದಿಲ್ಲ ಅದು.
ಎಲ್ಲಿಂದ ಆದದ್ದು ಸರ್ ಹುಡುಗಾಟವ ಇವರು?
ಹಾಂ, ಆರು ತಿಂಗಳು.
ನಾ ಆಮೇಲೆ ಇನ್ನೊಂದು ಇವ್ರ ಸಾಧನೆ ಏನಪ್ಪ ಅಂತಂದರೆ, ನಾಲ್ಕು ಮುಕ್ಕಾಲು ವರ್ಷ ಇದು ನೋಂದಣಿನೇ ಮಾಡಲಿಲ್ಲ, ರಿಜಿಸ್ಟ್ರೇಷನ್ ಮಾಡಲಿಲ್ಲ, ಮೆಂಬರ್ಶಿಪ್ನೇ ಮಾಡಲಿಲ್ಲ.
ಇಷ್ಟು ದಿನ ಏನು ಮಾಡ್ತೀರಾ ಮತ್ತೆ ನೀವು?
ಅಲ್ಲ ಅಲ್ಲಿ ಜನರಲ್ ಬಾಡಿಲಿ ಮೀಟಿಂಗಲ್ಲಿ ಗಲಾಟೆ ಗಲಾಟೆ ಮಾಡದೆ ಗಲಾಟೆ ಮಾಡದೆ
ಇಲ್ಲ ಇಲ್ಲ, ಆ- ಆ ವಿಚಾರ ನಾನು ಒಂದೊಂದು ಜಸ್ಟಿಫೈ ಕೊಟ್ಬಿಡ್ತೀನಿ. ಅಲ್ಲ ಅಣ್ಣ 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 ಒಳ ಅಣ್ಣ ಒಳಗಿರೋದು ಬಿಟ್ಬಿಡ್ತೀನಿ ಜಸ್ಟಿಫೈಯ.
ಅಲ್ಲ, ನೀವು ಆಡಳಿತ ಕಾರ್ಯಕಾರಿ ಮಂಡಳಿ ನೀವು ಪ್ರಶ್ನೆ ಮಾಡ್ಲಿಲ್ವಾ?
ನಾವು ಬಂದಾಗ ಬಂದು ಅಷ್ಟಲ್ಲ ಆ ವಿಚಾರ ನೋಡಿ ಮರ್ತ್ಬಿಟ್ಟೆ. ಅಣ್ಣ ಹೇಳಿದ್ ನನಗೆ ಸ್ವಲ್ಪ.
ಏನೇನೋ ಇಲ್ದಿರೋದೆಲ್ಲ ಹೇಳಿ ಅಲ್ಲಿ ಸೃಷ್ಟಿ ಮಾಡೋದು, ಇದು ಅವ್ರ ಹವ್ಯಾಸ. ನಾಲ್ಕು ಮುಕ್ಕಾಲು ನಾಲ್ಕೂವರೆ ವರ್ಷ ಒಂದು ಮೆಂಬರ್ಶಿಪ್ ಮಾಡ್ದೇ ಹೊರೆ ಆಯ್ತದೆ ಅಂತ ಮಾಡಿದ್ರು. ಈಗ ಮೆಂಬರ್ ಆದರೂ ಒಂದು ಮುನ್ನೂರು ನಾಲ್ಕು ಜನ ಒಂಬತ್ತು ಲಕ್ಷ ದುಡ್ಡು ಬಂತು. ಆ ದುಡ್ಡು ಆದಾಯ ಆಗಲಿಲ್ಲ ಸರ್ ಸಂಘಕ್ಕೆ. ಇದು ಅವರ ಅದೇ ಸಾಧನೆ ಅವ್ರದ್ದು, ನಿಲ್ಲಿಸಿದ್ದು, ನೋಂದಣಿ ಆಗದೆ ನಿಲ್ಲಿಸಿದ್ದೇ ಒಂದು ದೊಡ್ಡ ಸಾಧನೆ. ಇನ್ನೇನು ಇನ್ಯಾವ ಕಾಮಗಾರಿ ಕೆಲಸ.
ದೇವಳೆ, ಅವತ್ತಿನ ದಿನ ಬಂದು ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ದೀರಿ, ಸರಿನಾ?
ಹ್ಞೂ ಹ್ಞೂ
ಅವರು ರೆಸಾರ್ಟ್ ರಾಜಕಾರಣ ಮಾಡ್ಕೊಂಡ್ರು ಅಧ್ಯಕ್ಷರಾಗೋದಕ್ಕೆ.
ಹ್ಞೂ
ಚುನಾವಣಾ ಆಡಳಿತ ಮಂಡಳಿ ಬಂದು ಆರು ತಿಂಗಳಿಗೆ ಇವರು ಸದಸ್ಯ ಆಯ್ಕೆ ಮಾಡಿಸ್ಕೊತೀರಿ.
ಯಾವಾಗ?
ಅವಿರೋ ನಿರ್ದೇಶಕರಿಗೆ ಮಳವಳ್ಳಿಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊ ಬಂದಿದ್ದೀರಲ್ಲ, ಆಯ್ಕೆ ಎಷ್ಟು ಮಾತ್ರ ಸಮರ್ಥಿಸ್ಕೋತೀರಿ ನೀವು?
ಹ್ಞೂ ಹೌದೌದು. ಜನಾಭಿಪ್ರಾಯಕ್ಕೆ ಎಲ್ಲ ಬ ತಲೆಬಾಕು ಅವ್ರ ಒಗ್ಗಟ್ಟಿಂದ ಮಾಡಿದ್ರೆ ಅದು ಬೇಡ ಅಂತ ಅರ್ಥ. ಅದು ಒಂದು ಪ್ರಕ್ರಿಯೆ, ಚುನಾವಣೆದು ಅದು ಪ್ರಕ್ರಿಯೆ.
ಅವತ್ತು ಅವತ್ತು ನೀವೆಲ್ಲ ಅವತ್ತೆಲ್ಲ ಮಾಡ್ಕೊ ಬಂದ್ಬಿಟ್ಟು ಇಷ್ಟು ದಿನ ಯಾಕೆ ಸೈಲೆಂಟ್ ಆಗಿದ್ರಿ?
ಅವಿರೋಧವಾಗಿ ಆಯ್ಕೆ ಆಗೋದು ಒಂದು ಪ್ರಕ್ರಿಯೆ. ಚುನ ಚುನಾವಣೆ ಇಲ್ಲಿ ನೋಡಿ, ಇದು ಸಮಾಜ ಸೇವೆಗೆ ಬಂಡವಾಳ ಬಂಡವಾಳ ತೆಗೆಯೋದಲ್ಲ, ಇದು ಕಮರ್ಷಿಯಲ್ ಅಲ್ಲ, ಇದು ಸೇವೆ ಮನೋಭಾವ. ಯಾರು ಸರ್ವಿಸ್ ಮೈಂಡ್ ಇರ್ತಾರೋ ಅವ್ರಿಗೆ ಇದು ಇದು ಏನಾಗಿದೆ, ಇದು ಕಮರ್ಷಿಯಲ್ ಆಗ್ಬಿಟ್ರೆ ಅಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ.
ಹೌದು, ಅವ್ರ ಸೇವೆ ಮಾಡ್ತಾ ಇಲ್ಲ. ನಿಮ್ಮ ಆರೋಪಗಳೇ ಹೇಳ್ತವೆ, ನಿಮ್ಮ ಆರೋಪಗಳೇ ಹೇಳ್ತವೆ ಅವ್ರು ಸೇವೆ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು.
ಹಾಂ, ಈಗ ನಾವು ಈಗ ಈಗ ಗುರು, ಈಗ ಏನು ಇವರು ಇವರು C M C M C M ಜೊತೆಲಿದ್ರಲ್ಲಪ್ಪ, ಏನೋ ಒಳ್ಳೆ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ ಅಂತ ನಾವು ಆಸೆಪಟ್ಟು ಈ ಥರ ಬದಲಾವಣೆ ಆಯ್ತಾರೆ ಅಂತ ಯಾರು ಗೊತ್ತು?
ನಾಲ್ಕೂವರೆ ವರ್ಷ ತನಕ ನೀವು ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡ್ ಬಂದ್ಬಿಟ್ಟು ನೀವು ಅವ್ರ ವಿರುದ್ಧವಾಗಿ ಒಂದ್ ಮಾತು ಮಾತಾಡಿಲ್ವಲ್ಲ?
ಓಟಾಕ ಹಾಂ ಹಾಂ.
ಸಮಾಜ ಒಗ್ಗಟ್ಟಾಗಿರ್ಲಿ.